ಪ್ರೇಮ ಪ್ರಪಂಚದ ಎಲ್ಲಕ್ಕಿಂತ ಪವಿತ್ರ ಬಂಧನ. ಆದ್ರೆ ನಿಜ ಏನಂದ್ರೆ ಇದು ಬಂಧನದ ಮುಕ್ತಿ, ಸ್ವಾತಂತ್ರ್ಯ. ಅರ್ಥ ಆಗ್ಲಿಲ್ವಾ? ತಿಳಿಸ್ಕೊಡ್ತೀನಿ. ಯಾರಾದ್ರೂ ನಿಮ್ಮ ಪ್ರೇಮನ ತಿರಸ್ಕರಿಸಿದ್ರೆ, ಯಾರಾದ್ರೂ ನಿಮ್ಮ ಪ್ರೇಮನ ಅರ್ಥನೇ ಮಾಡ್ಕೊಳ್ದಿದ್ರೆ ಆಗೇನಾಗತ್ತೆ? ಕೆಲವರು ಬೇಸರ ಮಾಡ್ಕೋತಾರೆ, ಕೆಲವರು ಛಲದಿಂದ ಪ್ರೇಮನ ಪಡ್ಕೊಳಕ್ ಹೋಗ್ತಾರೆ, ಇನ್ ಕೆಲವರು ಬಲವಂತವಾಗಿ ಪ್ರೇಮದ ಮೇಲೆ ಅಧಿಕಾರ ಚಲಾಯಿಸ್ತಾರೆ. ಆದ್ರೆ ನಾವ್ ಯಾರನ್ನ ಪ್ರೇಮಿಸ್ತೀವೋ ಅವ್ರು ನಮ್ಮನ್ನು ಪ್ರೇಮಿಸ್ಲೇಬೇಕು ಅನ್ನೋ ಅಗತ್ಯ ಏನಿಲ್ಲ. ಯಾಕೆಂದ್ರೆ ಪ್ರೇಮ ವಸ್ತು ಅಲ್ಲ, ರಾಜ್ಯವೂ ಅಲ್ಲ, ಧನವೂ ಅಲ್ಲ, ಬಲವಂತವಾಗಿ ಅದನ್ನ ವಶ ಮಾಡ್ಕೊಳ್ಳೋದಕ್ಕೆ. ಪ್ರೇಮ ಅನ್ನೋದು ನಿಮ್ಮ ಬಂಧನಗಳನ್ನ ತೊಡೆದು ಹಾಕೋ ಶಕ್ತಿ. ಆದ್ರೆ ಅದು ಯಾರ ಬಂಧನಕ್ಕೂ ಒಳಗಾಗೋದಿಲ್ಲ. ಅದಕ್ಕೆ ನೀವು ಯಾರನ್ನ ಪ್ರೇಮಿಸ್ತೀರೋ ಅವರನ್ನ ಸ್ವತಂತ್ರವಾಗಿ ಬಿಟ್ಬಿಡಿ. ಯಾಕೆಂದ್ರೆ ಸ್ವಾತಂತ್ರ್ಯ ಅನ್ನೋ ಭಾವನೆ ಜೀವಿಗೆ ಅತ್ಯಂತ ಪ್ರಿಯವಾಗಿರೋದು. ಪ್ರೇಮ ಸತ್ಯವಾದದ್ದಾದ್ರೆ ಅವ್ರಿಗದು ಖಂಡಿತ ಅರ್ಥ ಆಗತ್ತೆ. ಅಲ್ಲಿ ತನಕ ನಿಸ್ವಾರ್ಥ ಭಾವದಿಂದ ಪ್ರೇಮಿಸಿ, ಸ್ವಾರ್ಥನ ಬದಿಗೆ ಸರಿಸಿ. ಆಗ ಪ್ರೇಮ ಬಂದೇ ಬರುತ್ತೆ. ಆಗ ಮನಸ್ಸು ಪ್ರಸನ್ನತೆಯಿಂದ ಹೇಳುತ್ತೆ, ರಾಧೆ ರಾಧೆ.